ಗಾರೆ ಕೆಲಸವನ್ನ ಮಾಡುತ್ತಿದ್ದಾರೆ ಅದ್ಭುತವಾದಂತ ಟಾಪ್ ಕಾಮಿಡಿ ನಟ ಯಾರಿದು ಅಂತ ಪ್ರತಿಯೊಬ್ಬರಿಗೂ ಕೂಡ ನೋಡಿದ್ರೆ ಗೊತ್ತಾಗುತ್ತೆ. ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ Chandra Prabhat ಅವರು. ಸದ್ಯಕ್ಕೆ ನೀವು ಇವರನ್ನ ಕ್ವಾಟ್ಲೆ ಕಿಚನ್ ಎಂಬ ಒಂದು ಅದ್ಭುತ ರಿಯಾಲಿಟಿ ಶೋ ಈಗ ಬರ್ತಿದೆಯಲ್ಲ, ಅದ್ರಲ್ಲೂ ಕೂಡ ನೋಡ್ತಾ ಇರ್ತೀರಾ. ಸಖತ್ತಾಗಿ ಅಡಿಗೆಯನ್ನು ಸಹ ಮಾಡ್ತಾ ಇದ್ದಾರೆ. Chandra Prabhat ಅವರು ಅಂದ್ರೆ ಎಲ್ರಿಗೂ ಕೂಡ ಚಿರ ಪರಿಚಯ. ಅವರ ಒಂದು ಕಾಮಿಡಿ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಇವರ ಒಂದು ಮುಂಚೆ ಅಂದ್ರೆ ಕಾಮಿಡಿ ಮಾಡೋಕ್ಕೂ ಮುಂಚೆ ಇವರು ಗಾರೆ ಕೆಲಸ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಬಟ್ ಆ ಒಂದು ಕೆಲಸವನ್ನ ಇವತ್ತಿಗೂ ಕೂಡ ಮರೆತಿಲ್ಲ. ಆದ ಕಾರಣ ಆ ಒಂದು ನೆನಪಿಗಾಗಿ ಮತ್ತೊಮ್ಮೆ ಗಾರೆ ಕೆಲಸವನ್ನ ಫ್ರೀ ಇದ್ದಂತ ಟೈಮ್ ನಲ್ಲಿ ಮಾಡ್ತಾ ಇದ್ದಾರೆ. ಅವರ ಸಹಪಾಠಿಗಳ ಜೊತೆ ಸಹಕರಿಸಿದ್ದಾರೆ. ಸಾಕಷ್ಟು ಕಾಮಿಡಿ ಶೋಸ್ ಗಳ ಮೂಲಕ ಜನಪ್ರಿಯತೆಯನ್ನ ಪಡೆದುಕೊಂಡಂತವರು gicchi giligili Chandra Prabha. ಇವರ ಒಂದು ಡ್ಯಾನ್ಸ್ ಗಳಂತೂ ತುಂಬಾನೇ ಫೇಮಸ್. ಅಲ್ಲದೆ ಮಜಾ ಟಾಕೀಸ್ ನಲ್ಲಿಯೂ ಕೂಡ ಅಷ್ಟೇ ಅಜ್ಜಿಯ ಗೆಟಪ್ ನಲ್ಲಿ ತುಂಬಾ ಚೆನ್ನಾಗಿ ಮಿಂಚಿ ಕಾಮಿಡಿ ಸ್ಕಿಟ್ ಗಳನ್ನ ಮಾಡಿದ್ರು. ಇವತ್ತಿಗೂ ಇವರ ಒಂದು ಕಾಮಿಡಿ ಬಂದ್ರೆ ಟಿವಿಲಿ ಅಂದ್ರೆ ಗಿಚ್ಚಿ ಗಿಲಿಗಿಲಿ ಇವತ್ತಿಗೂ ಕೂಡ ಪ್ರಸಾರ ಆಗ್ತಾ ಇರುತ್ತೆ. ಆಗಾಗ ಎಪಿಸೋಡ್ಸ್ ಗಳು ಅದನ್ನ ನೋಡ್ತಾನೆ ಇರ್ತಾರೆ. ಇವರು ಕೂಡ ಬಿಗ್ ಬಾಸ್ಗೆ ಬರ್ಬೇಕು ಅಂತ ಅನೇಕ ಜನರ ಒಂದು ಅನಿಸಿಕೆ ಅಭಿಪ್ರಾಯ ಆಗಿರುತ್ತೆ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಇತ್ತೀಚೆಗಷ್ಟೇ ಅದ್ಭುತವಾದಂತಹ ಮನೆಯನ್ನು ಕೂಡ ಕಟ್ಟಿಸಿ ಗೃಹ ಪ್ರವೇಶವನ್ನು ಕೂಡ ಮಾಡಿದ್ದಾರೆ.